ಅಹಮದಾಬಾದ್ನ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಆಘಾತಕಾರಿ ವಿಡಿಯೋ ಈಗ ಬೆಳಕಿಗೆ ಬಂದಿದೆ. ಸರಿಸುಮಾರು ಎರಡು ನೂರ ಎಪ್ಪತ್ತೈದು ಜನ ಈ ಒಂದು ದುರಂತದಲ್ಲಿ ಸಾವನ್ನಪ್ಪಿದ್ರು. ಇನ್ನು ವಿಮಾನ ಕೆಳಗಡೆ ಹೋಗಿ ಬೀಳುವಂತಹ ಒಂದು ವಿಡಿಯೋ ಈಗಾಗಲೇ ಲಭ್ಯವಾಗಿತ್ತು. ವಿಮಾನ ಕೆಳಗಡೆ ಬಂದು ಆ ಒಂದು ಹಾಸ್ಟೆಲ್ನ ಮೇಲೆ ದುರಂತ ಸಂಭವಿಸಿದ್ದನ್ನ ಒಂದು ವಿಡಿಯೋದಲ್ಲಿ ಕಾಣಬಹುದಾಗಿತ್ತು. ಈಗ ಮತ್ತೊಂದು ರೋಚಕ ವಿಡಿಯೋ ಬಹಿರಂಗ ಆಗಿದೆ. ತಮ್ಮ ಜೀವ ಉಳಿಸಿಕೊಳ್ಳೋದಕ್ಕೆ ವೈದ್ಯಕೀಯ ವಿದ್ಯಾರ್ಥಿಗಳು ಯಾವ ರೀತಿ ಹೋರಾಟವನ್ನ ಮಾಡಿದ್ರು, ಎಷ್ಟೆಲ್ಲ ಸಂಘರ್ಷವನ್ನ ಮಾಡಿದ್ರು ಅನ್ನುವಂತಹ ಒಂದು ವಿಡಿಯೋ ಈಗ ರಿಲೀಸ್ ಆಗಿದೆ. ಐದು ಅಂತಸ್ತಿನ ಕಟ್ಟಡದಿಂದ ವಿದ್ಯಾರ್ಥಿಗಳು ತಮ್ಮ ಜೀವ ಉಳಿಸ್ಕೊಳ್ಳೋದಕ್ಕೆ ಕೆಳಗಡೆ ಜಿಗಿದಿದ್ದಾರೆ. ಮೆಡಿಕಲ್ ಕಾಲೇಜಿಗೆ ಕಾಲೇಜಿನ ಹಾಸ್ಟೆಲ್ಗೆ ವಿಮಾನ ಅಪ್ಪಳಿಸಿ ಬಿದ್ದಿತ್ತು. ಅದಾದ ಬಳಿಕ ಇಡೀ ವಿಮಾನ ಒಂದು ಭಾರಿ ಬಾಂಬ್ನಂತೆ ಸ್ಫೋಟ ಕೂಡ ಆಗಿತ್ತು. ಇದಾದ ಬಳಿಕ ಯಾವ ವಿದ್ಯಾರ್ಥಿಗಳು ಈ ದುರಂತದಲ್ಲಿ ಬದುಕಿ ಉಳಿದಿದ್ರು, ಅವರು ತಮ್ಮ ಜೀವ ಉಳಿಸ್ಕೊಳ್ಳೋದಕ್ಕೆ ರೂಮ್ನಲ್ಲಿ ಇರುವಂತಹ ಹಾಸಿಗೆಗಳು, ಟವಲ್ಗಳು ಅದನ್ನೆಲ್ಲ ಕಟ್ಟಿ ಒಂದು ಹಗ್ಗದ ರೀತಿ ಮಾಡಿ ಕೆಳಗಡೆ ಬಿಟ್ಟು ಅದನ್ನ ಹಿಡಿ ಹಿಡಿದುಕೊಂಡು ಕೆಳಗಡೆ ಇಳಿಯುವಂಥದ್ದು ಅಥವಾ ಅಲ್ಲಿಂದ ಕೆಳಗಡೆ ಹಾರಿ ತಮ್ಮ ಜೀವ ಉಳಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿರುವಂತಹ ಒಂದು ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಈ ರೀತಿ ಇನ್ನೂ ಅನೇಕ ವಿಡಿಯೋಗಳು ಇರುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಅದನ್ನೆಲ್ಲ ಪಡೆದುಕೊಂಡು ಏನಾಗಿತ್ತು ಅಸಲಿಗೆ ಇದೆಲ್ಲವೂ ಕೂಡ ದೇಶದ ಜನತೆಗೆ ಗೊತ್ತಾಗಬೇಕು. ಅದರ ಜೊತೆಗೆ ಎರಡು ಬ್ಲ್ಯಾಕ್ ಬಾಕ್ಸ್ಗಳು ಕೂಡ ಸಿಕ್ತು, ಅದರೊಂದಿಗೆ ಡಿ we are ಇದೆಲ್ಲ ಇದೆಲ್ಲವನ್ನ ವಾಪ ಪಡೆದುಕೊಂಡಿರುವಂತಹ ಅಧಿಕಾರಿಗಳು ಈಗ ತನಿಖೆ ಮುಂದುವರಿಸ್ತಾ ಇದ್ದಾರೆ. ಆದರೆ ಅಸಲಿಗೆ ಏನಾಗಿತ್ತು, ಕಾಕ್ಪಿಟ್ನಲ್ಲಿ ಇಬ್ಬರು ಪೈಲಟ್ಗಳು ಮಾತಾಡ್ಕೊಂಡಿದ್ದೇನು, ವಿಮಾನಕ್ಕೆ ನಿಜವಾಗ್ಲೂ ಆಗಿದ್ದೇನು, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಗಳು ಬಹಿರಂಗವಾಗ್ತಾ ಇಲ್ಲ. ಹೀಗಾಗಿ ತನಿಖೆ ಆದಷ್ಟು ಬೇಗ ಪೂರ್ಣಗೊಳ್ಳಲಿ. ಯಾವ ಕಾರಣಕ್ಕೆ ಈ ಒಂದು ದುರಂತ ಸಂಭವಿಸ್ತು, ಸರಿಸುಮಾರು ಎರಡು ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಜನರನ್ನ ಬಲಿ ಪಡೆದುಕೊಳ್ತು ಈ ಒಂದು ಪ್ರಕರಣ. ಹೀಗಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾಯಿತು ಅನ್ನುವಂತಹ ವಿಚಾರ ಬೆಳಕಿಗೆ ಬರಬೇಕಾಗತ್ತೆ. ಏನೋ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಈ ಹಿಂದೆ ನಾವು ಅನೇಕ ವಿಡಿಯೋಗಳನ್ನು ನೋಡಿದ್ವಿ, ಅನೇಕ ವಿಡಿಯೋಗಳು ಬೆಳಕಿಗೆ ಬಂದಿತ್ತು ಈ ಒಂದು ದುರಂತಕ್ಕೆ ಸಂಬಂಧಪಟ್ಟಂತೆ. ದುರಂತ ಸಂಭವಿಸೋದಕ್ಕಿಂತ ಮುಂಚೆ ಅಂದರೆ ಪ್ಲೇನ್ ಸರಿಯಾದ ಒಂದು ಥ್ರಸ್ಟ್ ಸಿಗದೆ ಕೆಳಗಡೆ ಇಳಿದು ಬಂದು ಒಂದು ಹಾಸ್ಟೆಲ್ಗೆ ಅಪ್ಪಳಿಸಿದಂತಹ ವಿಡಿಯೋ ಕೂಡ ಲಭ್ಯವಾಗಿತ್ತು. ತುಂಬ ಭಯಾನಕವಾದಂತಹ ವಿಡಿಯೋ ಆಗಿತ್ತದು. ಯಾವುದೋ ಒಂದು ಸಿನಿಮಾ ಸೀನ್ನ ರೀತಿಯಲ್ಲಿ ಕಂಡು ಬರ್ತಾ ಇತ್ತು. ಭಾರೀ ಸ್ಫೋಟದೊಂದಿಗೆ ವಿಮಾನ ಬ್ಲಾಸ್ಟ್ ಆಗಿತ್ತು, ಅನೇಕರು ಸಾವನ್ನಪ್ಪಿದ್ರು, ಸುಟ್ಟು ಕರಕಲಾಗಿ ಹೋದ್ರು. ಆದರೆ ಮತ್ತೊಂದು ಭಯಾನಕ ವಿಡಿಯೋ ಈಗ ಬೆಳಕಿಗೆ ಬಂದಿದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ತಮ್ಮ ಜೀವ ಉಳಿಸ್ಕೊಳ್ಳೋದಕ್ಕೆ ಐದನೇ ಮಹಡಿಯಿಂದ ಕೆಳಗಡೆ ವಿದ್ಯಾರ್ಥಿಗಳು ಹಾರ್ತಾ ಇದ್ದಾರೆ.
ಒಂದು ಸ್ವಲ್ಪ ಏನಾದರೂ ಎಚ್ಚರ ತಪ್ಪಿದ್ರೂ ಕೂಡ ವಿದ್ಯಾರ್ಥಿಗಳ ಪ್ರಾಣಕ್ಕೆ ಕುತ್ತು ಬರುತ್ತೆ. ಆದರೂ ವಿದ್ಯಾರ್ಥಿಗಳು ತಮ್ಮ ಪ್ರಾಣ ಪಣಕ್ಕಿಟ್ಟು ಜೀವ ಉಳಿಸ್ಕೊಳ್ಳೋದಕ್ಕೆ ಹೋರಾಟವನ್ನು ನಡೆಸ್ತಾ ಇರುವಂತಹ ಒಂದು ವಿಡಿಯೋ ಈಗ ಬೆಳಕಿಗೆ ಬಂದಿದೆ. ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ತೀವ್ರ ವೈರಲ್ ಆಗ್ತಾ ಇದೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಸಹಜವಾಗಿ ವಿದ್ಯಾರ್ಥಿಗಳು ಕೆಳಗೆ ಬೀಳುವಂತಹ ಒಂದು ಭಯದಿಂದ ರೂಮ್ನಲ್ಲಿ ಇರುವಂತಹ ಹಾಸಿಗೆಗಳು, ಅದೇ ರೀತಿಯಾಗಿ ರೂಮ್ನಲ್ಲಿ ಇರುವಂತಹ ಟವೆಲ್ ಅದೆಲ್ಲವನ್ನ ಬಳಕೆ ಮಾಡಿಕೊಂಡು ಒಂದು ಹಗ್ಗದ ರೀತಿಯಲ್ಲಿ ಮಾಡಿ ಅದನ್ನ ಕೆಳಗಡೆ ಬಿಟ್ಟು ಕೆಳಗಡೆ ಇಳಿತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ.